ನೀನ್ ನನಗೋಸ್ಕರ ಏನೆಲ್ಲ ಮಾಡ್ದೆ, ನಾನೇ ನಿಂಗೇನು ಮಾಡಕ್ಕಾಗಿಲ್ಲಲ್ಲ. ನೀನ್ ನನ್ನ ಎಷ್ಟ್ ಚೆನ್ನಾಗಿ ನೋಡ್ಕೊಂಡೆ.
B Com graduate, B Com two thousand four batch. Bye. ಏನಿಲ್ಲ, ನಮ್ದು ಇದು. ಹ್ಞೂ ಫೈನಲ್ ಕ್ಯಾಬ್ರಿಗೆ ಬಂದು ನೋಡಪ್ಪ. ಫೈನಾನ್ಷಿಯಲ್ ಮ್ಯಾನೇಜ್ ಯಾವುದು I T R ಇಲ್ಲ. ಫಸ್ಟ್ ಲಾಸ್ಟ್ನೇದಿಂದ ಯಾವ್ದು ಈಗ ಲಾಸ್ಟ್ನೇದಿಂದ ಸೆಕೆಂಡ್ ಎಕ್ಸಾಮ್, ಲಾಸ್ಟ್ನೇದಿಂದ ಸೆಕೆಂಡ್ ಎಕ್ಸಾಮ್.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೆ.
ಸರಿ ತೊಳ್ಬಿಡಪ್ಪ. ನಾಷ್ಟ ಅಷ್ಟ ಮಾಡೋದು ಬಂದೆವು ನಾವು. ಹುಡುಗರೆಲ್ಲ ಇಲ್ಲ. ಫೈನಲಿ ಲಾಸ್ಟ್ ಎಕ್ಸಾಮ್ ಇನ್ನು G G F G C Hukkeri. ಮೂರು ವರ್ಷ ಜರ್ನಿ ನಾವು ಇವತ್ತು ಲಾಸ್ಟ್ ದಿನ ನೋಡಪ್ಪ ಕಾಲೇಜ್ದಾಗ. ಇನ್ನೇನು ಸಿಗಂಗಿಲ್ಲ ಹೊಳ್ಳಿ ಹೊಳ್ಳಿ. ಎಲ್ಲ ಮುಷ್ಕಿಲ್ ಮುಷ್ಕಿಲ್ ಲೈಫ. ಇವ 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 ನನ್ನ ದೋಸ್ತ ನೋಡಿ ನೋಡಿ ಎಲ್ಲ ಇಲ್ಲ ದೋ ನಂಬರ್ ದಂಧೆ ಮಾಡ್ತಾನ. ಏ ಕಾಣ್ಸತ್ತೆ ರಗ ಕೊಟ್ಟೈತಿ. ನೀನು ಜೂಮ್ ಮಾಡಿ ತೋರ್ಸಂತ. ನಾನು ಶಿವ ಹುಚ್ಚಣ್ಣ ಅವ್ರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗ್ಬೇಕು. ಮೀಲ್ ಆಗೋಣೈತಿದ. ಹಾಂ ಏ ಅಲ್ಯಾಕೆ ಹೋಗಿದ್ರು? ಒಬ್ಬ ಯಾಕೆ ಹೋಗಿದ್ದಿಲ್ಲ? ಹೆಂಗೆ ಹೋಗಿದ್ದೀನೋ? ಹಾಂ ನಾನು ಬರ್ತಾನಿಲ್ಲ ಅಂತ ಇಲ್ಪ ಹೋಗಿ ತಿರ್ಗಾಡ್ ಬರ್ತೀನಿ.
ಅಂದ್ರೆ ಸ್ಟ್ರೇಟ್ ಫಾರ್ವರ್ಡ್ ಆಗಿರ್ಬೇಕು. ಇಷ್ಟ ಆದ್ರೆ ಇಷ್ಟ, ಕಷ್ಟ ಆದ್ರೆ ಕಷ್ಟ. ಅದರಿಂದ we won't lose anything.
True.
ಯಾರು ನಮಗೆ ಒಳ್ಳೇದು ಬಯಸ್ತಾರೋ ನಾವು ಅವ್ರಿಗೆ ಒಳ್ಳೇದು ಬಯಸ್ತೀವಿ.
ನಮ್ಮ ದೋಸ್ತ
ಯಾರು ನಮಗೆ ಕೆಟ್ಟದ್ ಬಯಸ್ತಾರೋ ಅವ್ರಿಗೆ ಕೆಟ್ಟದಂತ ಬಯಸ್ತೀವಿ.
ಫೈನಲಿ ಹ್ಞೂ ನಾವು ನಾನು ಮೂರು ವರ್ಷದಾಗ ಅಂತ ಹ್ಞೂ ಹಂಗೆಲ್ಲ ನಮ್ಗೆ ಇದ್ರ ಅನಿಸಿಕೆ ಹಾಕಿರು ಅವತ್ತು ನಾವೇ ಹೇಳಿಲ್ಲ. ನಮ್ಮ ಹುಡುಗ ಮನಸ್ಸು ಈ ಹಂಗೆ ಅವತ್ತೇನು ಹೇಳಿ ಹೇಳಿ. ಮೂರು ವರ್ಷ ಜರ್ನಿ ಒಳಗೆ ಇಂಥ ದೋಸ್ತ್ರ ಇಂಥವ್ರು ಎಲ್ಲ ಎಷ್ಟು ಜನ ಮಂದಿ ಜೊತೆ ಜಗಳ ಇರ್ತೇವೆ, ಎಷ್ಟು ಮಂದಿ ಜೊತೆ ಮಾತು ಬಿಟ್ಟಿರ್ತೇವೆ. ಬಟ್ ಏನಾಗಿರ್ತೇವೆ, ಎಲ್ಲರೂ ಕೂಡಿ ಎಲ್ಲಿಂದ ಎಲ್ಲಿಂದ ಬಂದಾರ ಕೂಡಿರ್ತೇವೆ. ಈಗ ಬಂದ್ಬಿಟ್ಟು ಹೋಗೋದ ಲಾಸ್ಟ್ ಇದು ಲಾಸ್ಟ್ ದಿನ, ಇನ್ನೆಂದೂ ಸಿಗಂಗಿಲ್ಲ. ಈ ಕಾಲೇಜ್ಗೆ ನಾವು ಅತಿಥಿಗಳಾಗ್ತೇವೆ ಅಷ್ಟೇ. ಅಷ್ಟ.
ಎರಡು ತಾಸನೇ ಮಾತಾಕ.
ಎಲ್ಲಾರು.
ನಿಮ್ದಟ್ ಮಾಡ್ದಲ್ಪ, ನಿಮ್ದು ಅಟ್ಟೆ ಮೂರು ಮಂದಿ ಅದ. ನಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗ್ಬೇಕ ಎಲ್ಲಾರು. ಹಾ ಯಾರು ಬರಗಾಲಿಟ್ಟು ನಮ್ಮ ರೂಮ್.
காலமதை சிதைத்தும் மறக்காதோ. பிறவி என்ற தூண்டில் முள்ளில் வாழ்க்கை என்ற புழுவைக் கண்டு தானே வந்து சிக்கி.
ಒಂಥರ ಮಾಡ್ಕೊಂಡಿ.
ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕಣ್ರಲ್ಲ. ಲೇ ಇಳೀರಲ್ಲ, ಒಂಥರ ಇಲ್ಲೇ ವಾಟ್ಲಾಗಿತ್ಲ ಒಯ್ದಂತವಲ್ಲ ಗುಂಡಿ ಕೊಟ್ಟಾಗ ಒಂಥರ ಹುಡುಗ ಅಲ್ಲ.
ಇರೋದೊಂದು ಜೀವನ, ಹಿಂದೇನಾಯ್ತು ನೆನಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದ್ದಾನೆ.
ನಾನು ಟೀನೇಜು, ಹೆವಿ ವೋಲ್ಟೇಜು, ಲವ್ವೇ ನನ್ನ ಫ್ಯೂಸು.
ಟೀನೇಜಿಗೆ ನೀನೆ ಸ್ಕೂಲು, ನೀ ಪ್ರೀತಿಗೆ ಪ್ರಿನ್ಸಿಪಾಲು.
ಈ ಸ್ಕೂಲಿನ ಪಾಠ.
ನಮ್ಮನ್ನು ಪ್ರೀತಿ ಮಾಡಿದವ್ರಿಗೂ ನಮ್ಮನ್ನು ದ್ವೇಷ ಮಾಡಿದವ್ರಿಗೂ ದೇವರೇ ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಸತ್ಯವಾಗಲೂ ಹೃದಯಪೂರ್ವಕವಾಗಿ ಬೇಡ್ಕೊಳ್ತೀನಿ.
ಕಾಲ್ಗೆಜ್ಜೆ ಕಿವಿಯೋಲೆ ಅನುಕಂಪವೇ, ಗಂಡೆದೆಯ ಗುಂಡಿಗೆಗೆ ಭೂಕಂಪವೇ.
ಏ ಜ.